Hi friends, welcome back to my YouTube channel. ಇವತ್ತು ನಾನು ಯಾವ ರೀತಿಯಾಗಿ ತುಂಬಾ ರುಚಿಯಾಗಿರುವಂಥ ಡಾಬಾ ಸ್ಟೈಲ್ನಲ್ಲಿ ಹೆಸ್ರು ಕಾಳು ತಡ್ಕ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿ ತಡ್ಕನ ಮಾಡಿದ್ರೆ ರೊಟ್ಟಿ, ಚಪಾತಿ, ದೋಸೆ, ಇಡ್ಲಿ, ರೈಸ್ ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಎಲ್ಲದರ ಜೊತೆ ಕೂಡ ತಿನ್ಬೋದು, ನೀವು ಮುದ್ದೆ ಕೂಡ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಎಲ್ಲರೂ ಕೂಡ ಖಾಲಿ ಮಾಡ್ತಾರೆ. ಸ್ವಲ್ಪ ತಿನ್ನೋರು ಇನ್ನೂ ಸ್ವಲ್ಪ ಜಾಸ್ತಿನೇ ಊಟ ಮಾಡ್ತಾರೆ. ಅಷ್ಟು ರುಚಿಯಾಗಿರುವಂಥ ಒಂದು ತಡ್ಕ ರೆಸಿಪಿನ ನಾನಿವತ್ತು ಶೇರ್ ಮಾಡ್ತಾ ಇದ್ದೀನಿ. ತಡ್ಕ ಮಾಡಲಿಕ್ಕೆ ಒಂದು ಕಪ್ ಆಗೋಷ್ಟು ಹೆಸರು ಕಾಳನ್ನು ಕುಕ್ಕರ್ ಒಳಗಡೆ ಸೇರಿಸ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಂಡು ಬರೋಣ. ಚೆನ್ನಾಗಿ ಇದನ್ನು ತೊಳೆದ ಮೇಲೆ ಒಂದೆರಡು ಗ್ಲಾಸ್ ಆಗೋಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನೀರನ್ನ ಸೇರಿಸಿ ಆದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕಿ ನಾವು ಲಿಡ್ನ ಕ್ಲೋಸ್ ಮಾಡಿ ಒಂದು 3ರಿಂದ 4 ವಿಸಿಲ್ ತೆಗೆಸಿ, ತುಂಬ ಜಾಸ್ತಿ ಕಾಳೆಲ್ಲ ಬೆಂದೋಗೋದು ಬೇಡ. 4 ವಿಸಿಲ್ ಬರೋಷ್ಟರಲ್ಲಿ ಇಲ್ಲಿ ರೊಟ್ಟಿನೂ ಕೂಡ ಮಾಡ್ಕೋತಾ ಇದ್ದೀನಿ. ರೊಟ್ಟಿಗೆ ನಾನಿಲ್ಲಿ 2 ಕಪ್ಪು, ಅಂದರೆ ಒಂದು ಸಣ್ಣ ಸಣ್ಣ ಕಪ್ಪಲ್ಲಿ 2 ಕಪ್ ಅಳತೆ ಬರುತ್ತೆ ಈ ಸೌಟಲ್ಲಿ ತೆಗೆದಾಕಿದ್ರೆ. ಅಷ್ಟು ಅಕ್ಕಿ ಹಿಟ್ಟು, 1 ಕಪ್ ಆಗೋಷ್ಟು ರಾಗಿ ಹಿಟ್ಟು, 1 ಕಪ್ ಆಗೋಷ್ಟು ಗೋಧಿ ಹಿಟ್ಟು ಎಲ್ಲನೂ ಹಾಕಿ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮೊದಲು ಈ ರೀತಿ ಡ್ರೈ ಆಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಬೇಕಂದರೆ ಯಾವುದಾದ್ರೂ ಒಂದೇ ಒಂದು ಹಿಟ್ಟಿಂದ ಕೂಡ ಮಾಡ್ಕೋಬೋದು, ಅಥವಾ ಈ ರೀತಿ ಮಿಕ್ಸ್ ಹಾಕಿ ಮಾಡಿದ್ರೆ ರುಚಿ ಚೆನ್ನಾಗಿ ಬರುತ್ತೆ. ಅಕ್ಕಿ ರೊಟ್ಟಿ ಮಾಡ್ಕೋಬೋದು, ಗೋಧಿ ರೊಟ್ಟಿ, ರಾಗಿ ರೊಟ್ಟಿ ಯಾವುದು ಬೇಕಾದರೂ ಮಾಡ್ಕೋಬೋದು. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಈ ರೀತಿ ಚೆನ್ನಾಗಿ ಗಟ್ಟಿಯಾಗಿ ನಾದಬೇಕು. ನೀವು ಚೆನ್ನಾಗಿ ನಾದಿಲ್ಲ ಅಂದರೆ ರೊಟ್ಟಿ ಬರೋದೇ ಇಲ್ಲ. ನೀವೆಷ್ಟು ಚೆನ್ನಾಗಿ ಇದನ್ನು ಫಸ್ಟ್ ನಾದ್ಕೊಂಡು ಆಮೇಲೆ ನೀವು ನೀರು ಹಾಕ್ಕೊಂಡು ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ಮಾಡ್ಕೋಬೋದು. ಇದನ್ನು ಎಲ್ಲರೂ ಕೈಯಲ್ಲಿ ಬಳಿತಾರೆ, ನನಗೆ ಕೈಯಲ್ಲಿ ಹಾಕಲಿಕ್ಕೆ ಬರೋದಿಲ್ಲ. ನಾನು ಈ ರೀತಿ ದೋಸೆ ರೀತಿ ಹಾಕ್ತೀನಿ. ಕೈಯಲ್ಲಿ ಹಾಕೋದಕ್ಕಿಂತ ತುಂಬ ಚೆನ್ನಾಗಿ ಈ ಸೌಟಲ್ಲಿ ಹಾಕೋಬೋದು. ನಾನು ಸೌಟಲ್ಲಿ ಹಾಕೋದ್ರಿಂದ ಈ ಅಳತೆಯಲ್ಲಿ ಇಟ್ಕೊಂಡಿರ್ತೀನಿ. ರೊಟ್ಟಿನ ಸಾಮಾನ್ಯವಾಗಿ ಎಲ್ಲರೂ ನಮ್ಮ ಕಡೆ ಕೈಯಲ್ಲಿ ಬಳಿತಾರೆ, ಆದರೆ ನನಗೆ ಬಳಿಯೋಕ್ಕೆ ಬರೋದಿಲ್ಲ. ಸೊ ನಾನು ಈ ರೀತಿ ಕಲ್ತ್ಕೊಂಡಿದ್ದೀನಿ. ಬಟ್ ಬಳಿಯೋದು ಸ್ವಲ್ಪ ಮಂದ ಕೂಡ ಬಂದ್ಬಿಡುತ್ತೆ. ಒಬ್ಬೊಬ್ಬರು ತುಂಬ ಎಕ್ಸ್ಪೀರಿಯೆನ್ಸ್ ಇರೋರು ತೆಳ್ಳಗೆ ಮಾಡ್ತಾರೆ. ನಾನು ಈ ರೀತಿ ಸೌಟಿಂದ ಮಾಡೋದ್ರಿಂದ ಈ ಕನ್ಸಿಸ್ಟೆನ್ಸಿಗೆ ಮಾಡ್ಕೊಂಡಿದ್ದೀನಿ. ಈಗ ಹೆಸರು ಕಾಳು ಕೂಡ ಚೆನ್ನಾಗಿ ಬೆಂದಿದೆ, ಜಾಸ್ತಿ ಕೂಡ ಬೇಯೋದು ಬೇಡ. ನಾನು ತೋರಿಸ್ತೀನಿ ಯಾವ ರೀತಿ ಬೆಂದಿರಬೇಕು ಅಂತ. ನೋಡಿ, ಈ ರೀತಿ ಇಸ್ಕಿದ್ರೆ ಎರಡೆರಡು ಪೀಸ್ ಆಗಬೇಕು. ಇಷ್ಟು ಬೆಂದರೆ ಸಾಕು. ಇದಕ್ಕಿಂತ ಜಾಸ್ತಿ ಬೆಂದರೆ ನಾವು ತಡ್ಕ ಜೊತೆ ಬೇಯಿಸ್ಕೊಳ್ಬೇಕಾದ್ರೆ ಆವಾಗ ಇನ್ನೂ ಎಲ್ಲ ಸಾಂಬಾರು ರೀತಿ ಆಗಿಬಿಡುತ್ತೆ. ತಿನ್ನೋಕ್ಕೂ ಕೂಡ ಈ ಕಾಳುಗಳು ಸಿಗಬೇಕು, ಆವಾಗಲೇ ರುಚಿಯಾಗಿ ಇರೋದು. ತಡ್ಕ ಮಾಡಲಿಕ್ಕೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆನ ಹಾಕಿದ್ದೀನಿ. ಸಾಸಿವೆ ಸಿಡಿದ ಮೇಲೆ ಸ್ವಲ್ಪ ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ.
ಇದೆಲ್ಲನೂ ಸೇರಿಸಿ ಆದಮೇಲೆ ಒಂದು ದೊಡ್ಡ ಸೈಜ್ದು ಈರುಳ್ಳಿನ ಸೇರಿಸಿದ್ದೀನಿ. ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಈರುಳ್ಳಿ ಫ್ರೈ ಆಗಬೇಕು. ಸಣ್ಣ ಸಣ್ಣ ಈರುಳ್ಳಿ ಆದರೆ ನೀವಿಲ್ಲಿ 2 ಹಾಕ್ಕೊಳ್ಳಿ, ಇದು ತುಂಬ ದಪ್ಪ ಆಯಿತು. ಸೊ ಅದರಿಂದ ನಾನು ಒಂದೇ ಒಂದು ಈರುಳ್ಳಿನ ಯೂಸ್ ಮಾಡಿದ್ದೀನಿ. ಈರುಳ್ಳಿ ಫ್ರೈ ಆದಮೇಲೆ 1 ಸ್ಪೂನ್ ಆಗೋಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಸೇರಿಸ್ತಾ ಇದ್ದೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿ ಇದರಲ್ಲಿರುವಂಥ ಹಸಿ ಸ್ಮೆಲ್ಲೋಗಿ ಒಂದೊಳ್ಳೆ ಘಮ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡೋಣ. ಹಾಗೆಯೇ ಸ್ವಲ್ಪ ಟೊಮೊಟೊ, ಅಂದರೆ ಟೊಮೊಟೊ ನಾನಿಲ್ಲಿ ದೊಡ್ಡ ಸೈಜು ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊ ಎರಡನ್ನು ಕೂಡ ನೀವು ಹಾಕ್ಬೋದು. ನಾನಿಲ್ಲಿ ದೊಡ್ಡ ಸೈಜ್ದಾಗಿರೋದ್ರಿಂದ ಒಂದೇ ಒಂದನ್ನು ಯೂಸ್ ಮಾಡಿದ್ದೀನಿ. ಈ ಟೊಮೊಟೊ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಸಿ ಸ್ಮೆಲ್ ಹೋಗಿ ಒಂದೊಳ್ಳೆ ಘಮ ಬರೋ ಟೈಮ್ಗೆ ನಾವು ಏನು ಮಾಡಬೇಕಂದ್ರೆ ಮಸಾಲಗಳ ಸೇರಿಸ್ಬೇಕು. 1 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಖಾರ ಪುಡಿ, ಅರ್ಧ ಸ್ಪೂನ್ ಗರಂ ಮಸಾಲ, ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನದ ಪುಡಿ, ಇಷ್ಟನ್ನು ಸೇರಿಸಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಬಿಸಿ ತುಂಬ ಇರೋದ್ರಿಂದ ಸೀದೋಗ್ಬಿಡುತ್ತೆ ಮಸಾಲಗಳು, ಆವಾಗ ಕಹಿ ಟೇಸ್ಟ್ ಬಂದುಬಿಡುತ್ತೆ. ಚೆನ್ನಾಗಿದು ಕುದಿಯೋ ಟೈಮ್ಗೆ ನಾವು ಬೇಯಿಸಿರುವಂಥ ಕಾಳು ಮತ್ತು ನೀರು ಎರಡನ್ನೂ ಕೂಡ ಹಾಕಿಬಿಟ್ಟು ನೀಟಾಗಿ ಕುದಿಸ್ಕೊಳ್ಳೋಣ. ಇವಾಗ ನೀವು ನೀರನ್ನ ಹಾಕೋಕ್ಕೆ ಹೋಗ್ಬಿಡಿ, ಚೆನ್ನಾಗಿದು ಬೇಯಬೇಕು. ಚೆನ್ನಾಗಿ ಬೆಂದಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಒಂದು ಲಿಡ್ನ ಕ್ಲೋಸ್ ಮಾಡಿ ಬಿಟ್ಬಿಡೋಣ. ನಿಮಗೆ ಗಟ್ಟಿ ಬೇಕಾ, ಸೆಮಿ ಗ್ರೇವಿ ಥರ ಬೇಕಾ, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಈ ಗ್ರೇವಿನ ಮಾಡ್ಕೋಬೋದು. ನೋಡಿ ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಮೊದಲು ಎಷ್ಟು ತೆಳ್ಳಗಿತ್ತು, ಇವಾಗ ತಿಕ್ಕಾಗಿದೆ ನೋಡಿ ಈ ಗ್ರೇವಿ ಕೂಡ. ಇನ್ನೂ ಕೂಡ ಚೆನ್ನಾಗಿ ಬೇಯಬೇಕು. ಆವಾಗವಾಗ ತೆಗೆದು ತೆಗೆದು ಈ ರೀತಿ ಮಿಕ್ಸ್ ಮಾಡ್ಕೋತಾ ಇರಿ. ರುಚಿಗೆ ತಕ್ಕಷ್ಟು ಇನ್ನೂ ಸ್ವಲ್ಪ ಉಪ್ಪು ಬೇಕಾಗಿತ್ತು, ಉಪ್ಪನ್ನ ಸೇರಿಸಿದ್ದೀನಿ. ನೀಟಾಗಿ ಒಂದು ಬಾರಿ ಮಿಕ್ಸ್ ಮಾಡ್ಕೊಳ್ಳೋಣ. ಖಂಡಿತವಾಗ್ಲೂ ಈ ರೀತಿ ತಡ್ಕ ರೆಸಿಪಿನ ನೀವು ಟ್ರೈ ಮಾಡಿಬಿಟ್ರೆ ಮತ್ತೆ ಮತ್ತೆ ನೀವೇ ಮಾಡ್ತಾ ಇರ್ತೀರ. ಯಾವುದೇ ರೀತಿ ಮಸಾಲಗಳನ್ನ ರುಬ್ಬಂಗಿಲ್ಲ, ಏನೂ ಇಲ್ಲ, ಆದರೂ ಕೂಡ ರುಚಿ ಅದ್ಭುತವಾಗಿ ಬಂದಿರುತ್ತೆ. ನೋಡಿ ಇವಾಗ ಗಟ್ಟಿ ಆಗ್ಬಿಡ್ತು. ಇದು ತಣ್ಣಗಾದರೆ ಫುಲ್ ಬರೀ ಕಾಳು ಮಾತ್ರ ಇರ್ತವೆ. ಅದಕ್ಕೆ ಏನು ಮಾಡೋಣ ಅಂತ ಹೇಳಿದ್ರೆ ಇದಕ್ಕೆ ಇನ್ನೊಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನೀರನ್ನ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಸ್ವಲ್ಪ ತೆಳ್ಳಗಿದ್ರೆ ನಮಗೆ ತಿನ್ನೋ ಟೈಮಿಗೆ ಕರೆಕ್ಟಾಗಿರುತ್ತೆ ಗ್ರೇವಿ ಥರ. ತುಂಬ ಗಟ್ಟಿ ಆಯಿತು ಅಂದರೆ ಬರೀ ಕಾಳು ಮಾತ್ರ ಇರುತ್ತೆ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ತಡ್ಕ ರೆಡಿ ಆಯಿತು. ನಾವಿದನ್ನು ಸ್ಟವ್ನ ಆಫ್ ಮಾಡಿಬಿಟ್ಟು ಎತ್ತಿಟ್ಕೊಳ್ಳೋಣ. ಅಷ್ಟರಲ್ಲಿ ರೊಟ್ಟಿ ಮಾಡ್ಕೊಂಡು ಬಿಡೋಣ. ಇವಾಗ ಇಷ್ಟಾದರೆ ಸಾಕು, ತಡ್ಕ ರೆಡಿ. ಇವಾಗ ರೊಟ್ಟಿ ಮಾಡಲಿಕ್ಕೆ ನೋಡಿ, ನಾನು ಆವಾಗಲೇ ಏನು ನಾದಿಟ್ಟಿದ್ನಲ್ಲ ಹಿಟ್ಟು, ಅದು ಈ ರೀತಿ ಚೆನ್ನಾಗಿ ಸ್ವಲ್ಪ ಗಟ್ಟಿ ಆಗಿಬಿಟ್ಟಿರುತ್ತೆ. ಒಂದೊಂದು ಸರಿ ನೋಡ್ಕೊಳ್ಳಿ, ತುಂಬ ಗಟ್ಟಿ ಇತ್ತು ಅಂತ ಹೇಳಿದ್ರೆ ಒಂದು ರೊಟ್ಟಿ ಹಾಕಿ ನೋಡಿ. ಅಕಸ್ಮಾತ್ ಅದು ಎಳಿಯೋಕ್ಕಾಗ್ತಿಲ್ಲ ಅಂತ ಹೇಳಿದ್ರೆ ನೀವು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೋದು. ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ತವಾನ ಬಿಸಿ ಆಗ್ಲಿಕ್ಕೆ ಇಟ್ಟಿದೆ, ಹೆಂಚನ್ನ ಬಿಸಿ ಆಗ್ಲಿಕ್ಕೆ ಇಟ್ಟಿದೆ. ಹೆಂಚು ಚೆನ್ನಾಗಿ ಬಿಸಿ ಆಗಬೇಕು, ಇಲ್ಲ ಅಂತ ಹೇಳಿದ್ರೆ ರೊಟ್ಟಿ ಕಚ್ಕೊಂಡು ಬಿಡುತ್ತೆ. ಅದಕ್ಕೆ ಚೆನ್ನಾಗಿ ಬಿಸಿ ಆದಮೇಲೆ ನೋಡಿ ಈ ರೀತಿಯಾಗಿ ನಾವು ದೋಸೆ ಹಾಕ್ತೀವಲ್ಲ, ಸೇಮ್ ಅದೇ ರೀತಿ ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ. ಆ ಹಂಚನ್ನು ತುಂಬ ಕೂಡ ಉರಿ ಹೊಡಿತಾ ಇದ್ದರೆ ನಿಮ್ಮದು ಬರ್ನಲಲ್ಲಿ ಆ ಹಂಚನ್ನು ತುಂಬ ಕೂಡ ನೀವು ರೊಟ್ಟಿನ ಹಾಕೋಬೋದು. ಅಷ್ಟು ದೊಡ್ಡ ದೊಡ್ಡ ರೊಟ್ಟಿ ಕೂಡ ಮಾಡ್ಕೋಬೋದು. ಒಂದು 3 ನಿಮಿಷ ಪ್ಲೇಟ್ ಮುಚ್ಚಿ ಬಿಟ್ಟು ಆಮೇಲೆ ಓಪನ್ ಮಾಡ್ತಾಯಿದ್ದೀನಿ. ನಿಮಗೆ ಸಾಫ್ಟಾಗಿ ಬೇಕು ಅಂದರೆ ಈ ಟೈಮ್ಗೆ ಎತ್ಬಿಡಿ, ಇಲ್ಲ ಸ್ವಲ್ಪ ನಮಗೆ ಕ್ರಿಸ್ಪಿ ಆಗಬೇಕು ಅನ್ನೋದಾದರೆ ಒಂದು 2-3 ನಿಮಿಷ ಹೀಗೆ ಬೇಯಿಸಿ. ಇವಾಗ ನೋಡಿ ಸ್ವಲ್ಪ ಅದೆಲ್ಲ ತೆಳ್ಳಗೆ ಬೆಂದಿದೆ. ಇವಾಗ ಈ ರೀತಿ ಸೈಡಿಂದ ತೆಕ್ಕೊಂಡ್ರೆ ರೊಟ್ಟಿ ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬಂತು ಅಂತ, ತುಂಬ ಅಂದರೆ ತುಂಬಾ ತೆಳ್ಳಗೆ ಬಂದಿರುತ್ತೆ. ಇದೇ ರೀತಿ ನಾನು ಇನ್ನೊಂದು ರೊಟ್ಟಿ ಕೂಡ ಮಾಡ್ಕೋತಾ ಇದ್ದೀನಿ. ಖಂಡಿತವಾಗ್ಲೂ ಈ ರೀತಿ ತಡ್ಕ ಜೊತೆಗೆ ಮಾತ್ರ ಅಲ್ಲ, ಈ ರೊಟ್ಟಿನ ನೀವು ಚಿಕನ್ ಕರಿ, ಚಿಕನ್ ಫ್ರೈ ಇದಕ್ಕೆಲ್ಲ ಕೂಡ ನೀವು ಚಿಕನ್ ಮಸಾಲಾಗೆಲ್ಲ ಮಾಡಿಬಿಟ್ರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾನು ನೋಡಿದ್ರಲ್ವ, ಇವಾಗ ಇನ್ನೂ ಒಂದು ರೊಟ್ಟಿ ಕೂಡ ನಾನು ಇದೇ ರೀತಿ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಇದನ್ನು ಒಂದು 2-3 ನಿಮಿಷ ಬಿಟ್ಟರೆ ನಾವು ರೊಟ್ಟಿನ ಆರಾಮಾಗಿ ತೆಕ್ಕೋಬೋದು. ಸೈಡಿಂದ ಸ್ವಲ್ಪ ಈ ರೀತಿ ಜಾಸ್ತಿನೂ ಬೇಡ, ಲೈಟಾಗಿ ಪ್ರೆಸ್ ಮಾಡಿದ್ರೆ, ಪ್ರೆಸ್ ಮಾಡಿ ಒಂದು ಸ್ವಲ್ಪ ಈ ರೀತಿ ತೆಳ್ಳದ್ರೆ ರೊಟ್ಟಿ ಎದ್ದು ಬಂದುಬಿಡುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ಚಳಿಗಾಲದಲ್ಲಿ ನಮಗೆ ಈ ರೀತಿ ರೊಟ್ಟಿ ಏನಾದರೂ ಸಾಗುಗಳು ಅಥವಾ ಚಿಕನ್ ಕರಿ ಎಲ್ಲ ಇದ್ದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಏನಿಲ್ಲ ಅಂದರೆ ಉಪ್ಪಿನಕಾಯಿ ಜೊತೆ ಕೂಡ ತಿನ್ಬೋದು, ಮೊಸರು ಉಪ್ಪಿನಕಾಯಿ ಜೊತೆ ತುಂಬ ಚೆನ್ನಾಗಿ ಅನಿಸುತ್ತೆ ಈ ರೊಟ್ಟಿ ಅಂತೂ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ಬಂತು ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಬಂದಿದೆ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ, ಪದೇ ಪದೇ ಇದೇ ರೀತಿ ಮಾಡ್ತೀರಾ, ಅಷ್ಟು ರುಚಿಯಾಗಿರುತ್ತೆ. ಹಾಗೆ ನಿಮಗೆ ಯಾವ ರೀತಿ ರೆಸಿಪಿಗಳು ಬೇಕು, ವಿಡಿಯೋಗಳು ಬೇಕಂತ ಕಾಮೆಂಟ್ ಮಾಡಿ ತಿಳಿಸಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಅವರು ಕೂಡ ಸಬ್ಸ್ಕ್ರೈಬ್ ಆಗಿ ನೋಡಿ. ಮತ್ತೆ ನಾಳೆ ಸಿಗೋಣ ಒಂದು ಹೊಸ ವಿಡಿಯೋ ಜೊತೆ. ಬಾಯ್.